ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ನಾನಿವತ್ತು ಗುರುವಾರ ನಮ್ಮ ಏನಾಗಿತ್ತು ಅಂದರೆ, ಇಲ್ಲಿ ಫ್ಲ್ಯಾಟಲ್ಲಿ ನೀರೇ ಬರ್ತಾ ಇರಲಿಲ್ಲ ಬೆಳಗ್ಗೆಯಿಂದ. ಗುರುವಾರ ನಾನು ಬೆಳಗ್ಗೆ ಅಮ್ಮಗೆ ನನ್ನ ಮಕ್ಕಳಿಗೆಲ್ಲ ಸ್ಕೂಲಿಗೆ ತಿಂಡಿ ಮಾಡಿ ಕಲಿಸ್ದೆ, ಇಡ್ಲಿ ಮಾಡಿದ್ದೆ. ಇಡ್ಲಿ ಮಾಡಿ ಚಟ್ನಿ ಮಾಡಿ ಸಾಂಬಾರು ಮಾಡಿದ್ನ. ಸರಿ ಕಲಸಿ ಕಲಿಸ್ಕೊಟ್ಟೆ ಸ್ಕೂಲಿಗೆ. ಎಂಟು ಗಂಟೆ ಆಯಿತು, ನೀರೇ ಬರ್ತಾಯಿಲ್ಲ. ನೋಡಿದ್ರೆ ಸರಿ ಬರುತ್ತೆ ಬರುತ್ತೆ ಅನ್ಕೊ ಹತ್ತು ಗಂಟೆ ಆಯಿತು, ಒಂಬತ್ತು ಗಂಟೆ ಆಯಿತು, ಹತ್ತು ಗಂಟೆ, ಹನ್ನೊಂದು ಗಂಟೆ ಆಯಿತು, ಹನ್ನೆರಡು ಗಂಟೆ ಆದರೂ ನೀರೇ ಬರಲಿಲ್ಲ. ಮಧ್ಯಾಹ್ನ ಬಂತು. ಕೆಲಸ ಎಲ್ಲ ಎಷ್ಟು ಲೇಟ್ ಆಯಿತು ಅಂದರೆ ಎಷ್ಟು ಬೇಜಾರಾಗಿತ್ತು. ಏನು ಕೆಲಸ ಮಾಡೋಕ್ಕೂ ಆಗ್ತಿರಲಿಲ್ಲ. ಪಾತ್ರೆ ಎಲ್ಲ ಹಂಗೆ ಗುಡ್ಡೆ ಹಾಕ್ಬಿಟ್ಟಿದೆ. ಇಡ್ಲಿ ಮಾಡಿದ್ನಲ್ಲ, ನಿಮಗೆ ಗೊತ್ತಲ್ಲ ಇಡ್ಲಿ ಮಾಡಿದ್ರೆ ಎಷ್ಟು ಪಾತ್ರೆ ಇರುತ್ತೆ ಅಂತ. ಆಮೇಲೆ ಲಂಚ್ ಬಾಕ್ಸೆಲ್ಲ ಹೆಂಗೋ ರಾತ್ರಿನೇ ತೊಳೆದ್ಬಿಟ್ಟಿದ್ದೆ. ಎಲ್ಲ ತೊಳೆದ್ಬಿಟ್ಟು ಬರೀ ಇವಾಗ ತಿಂಡಿ ಮಾಡಿದ್ನಲ್ಲ ಅದು ಮಾತ್ರ ಇತ್ತು ಅಷ್ಟೇ. ಅದಕ್ಕೇ ಲೇಟ್ ಆಗೋಯ್ತು, ಕೆಲಸನೂ ಫುಲ್ಲು ಎಲ್ಲ ನಿಧಾನನೇ ಆಗೋಯ್ತು. ಮಧ್ಯಾಹ್ನ ಆಮೇಲೆ ಮಧ್ಯಾಹ್ನ ಬಂತು ನೀರು. ಏನೋ ಮೋಟ್ರು ಕೆಟ್ಟೋಗಿದೆಯಂತೆ. ಇಲ್ಲಿ ಒಂದು ಎಷ್ಟು ಒಂದು ಅರವತ್ನಾಲ್ಕು ಮನೆನ ಎಷ್ಟೋ ಮನೆಗಳಿದೆ, ಎಲ್ಲದಕ್ಕೂ ನೀರು ಬೇಕಲ್ಲ. ಡೈಲಿ ಯಾವಾಗಲೂ ಮೋಟ್ರ್ ಆನಡೆ ಇರುತ್ತೆ, ಅದಕ್ಕೆ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತ ಏನೋ ಗೊತ್ತಿಲ್ಲ. ಅದಕ್ಕೇ ಇವಾಗ ಮಧ್ಯ ಸಂಜೆ ಮಧ್ಯಾಹ್ನ ಮೇಲೆ ಆನ್ ಆಯಿತು. ಆಮೇಲೆ ನಾನು ಪಾತ್ರೆ ಎಲ್ಲ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳ್ಕೊಬಿಟ್ಟು ನಾನು ಎಲ್ಲ ಮಾಡ್ಕೊಂಡು ಆಮೇಲೆ ಹೋಗಿ ಮೈಗೆ ಸ್ನ ತಲೆಗೆ ಸ್ನಾನ ಮಾಡಿದ್ನಲ್ಲ, ಮಂಗಳವಾರ ಬುಧವಾರ ತಾನೇ ಇದಿತ್ತಲ್ಲ, ರಥಸಪ್ತಮಿ ಇತ್ತಲ್ಲ, ಅದಕ್ಕೆ ಸ್ನಾನ ಮಾಡಿಲ್ಲ, ದೀಪ ಹಚ್ಚಿದ್ದೆ. ಆಮೇಲೆ ನಾನು ಐದು ದಿವಸನೂ ಆಗಿತ್ತು, ಪೂಜೆ ಮಾಡೋಂಗೂ ಇರಲಿಲ್ಲ ಅಂದ್ಬಿಟ್ಟು ನಾನು ಕರೆಕ್ಟಾಗಿ ಶನಿವಾರನೇ ಪೀರಿಯಡ್ ಆಗಿದ್ದೆ. ಆಮೇಲೆ ನಾನು ವಾರನೂ ಮಾಡಿಲ್ಲ, ಎಷ್ಟೊಂದು ದಿವಸ ಆಗೋಯ್ತು, ಗ್ಯಾಪ್ ಆಗೋಯ್ತು. ಮುಂಚೆನೇ ಫಸ್ಟೇ ತೊಳೆದಿದ್ದೆ, ಆಮೇಲೆ ತೊಳೆಯೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವಾಗ ಎಲ್ಲ ಕ್ಲೀನಾಗೆ ವಾಶ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹೆಂಗೋನೋ ಸ್ನಾನ ಮಾಡಿದ್ನಲ್ಲ ತಲೆಗೆ, ನಾನೇನು ನಾನ್ ವೆಜ್ ಏನೂ ಮಾಡಿರಲಿಲ್ಲ ಮನೆಯಲ್ಲಿ, ಅದಕ್ಕೇ ಮೈಗೆ ಹಂಗೆ ಸ್ನಾನ ಮಾಡ್ಕೊಂಡು ನಾನು ಇವಾಗ ಕ್ಲೀನಾಗಿ ಎಲ್ಲದನ್ನು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡ್ಕೊಂಡು ದೇವ್ರ ಪಾತ್ರೆ ತೊಳೆದಿಟ್ಬಿಟ್ರೆ ಶುಕ್ರವಾರಕ್ಕೆ ಬೆಳಗ್ಗೆ ನನಗೆ ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ. ತುಂಬ ದಿವಸ ಆದರೆ ದೇವ್ರ ಪಾತ್ರೆ ಎಲ್ಲ ಕರ್ರಗಾಗ್ಬಿಡುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೇ ಫಸ್ಟೇ ಎಂಟು ದಿವಸ ಆಗಿತ್ತು, ಇವಾಗ ಒಂದು ನಾಲ್ಕೈದು ಒಟ್ಟು ಒಂದು ಹತ್ತು ಹನ್ನೆರಡು ದಿವಸ ಆಗೋಯ್ತು ದೇವ್ರ ಪಾತ್ರೆ ಬೆಳಗ್ಬಿಟ್ಟು. ಅದಕ್ಕೆ ನಾನು ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಸ್ನಾನ ಮಾಡ್ಕೊಂಬಂದು ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಫಸ್ಟು ದೇವ್ರ ಮನೆನ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಫಸ್ಟ್ ಎಲ್ಲ ಹೊರಗಡೆ ಇಟ್ಕೊಂಡಿದ್ದೀನಿ ದೇವ್ರದ್ದೆಲ್ಲ ಫುಲ್ಲು ಕ್ಲೀನಾಗಿ ಇಟ್ಕೊಬಿಟ್ಟು ಫಸ್ಟ್ ನಾನು ಟಿಶ್ಯೂ ಪೇಪರಲ್ಲಿ ಡಸ್ಟ್ ಇರುತ್ತಲ್ಲ ಫಸ್ಟ್ ಧೂಳನ್ನ ಅದನ್ನು ಇದು ಮಾಡ್ಕೊತೀನಿ. ಆಮೇಲೆ ನಾನು ಕ್ಲೀನಾಗಿ ಎಲ್ಲದನ್ನು ಧೂಳನ್ನೆಲ್ಲ ಒಂದು ಸೈಡ್ ಕ ತಗೊಬಿಟ್ಟು ಆಮೇಲೆ ಪೇಪರಲ್ಲಿ ಬಾಚ್ಕೊತೀನಿ. ಯಾಕೆಂದರೆ ಹಸಿ ಅದು ತುಂಬ ಚಿಕ್ಕ ಚಿಕ್ಕ ಧೂಳು, ಎಷ್ಟು ಚಿಕ್ಕ ಚಿಕ್ಕ ಧೂಳು ಇರುತ್ತೆ ಅಂದರೆ ಕಣ್ಣಿಗೆ ಕಾಣೋದಿಲ್ಲ. ಅಪ್ಪ ಒಣ ಬಟ್ಟೆ, ನಾವು ಟಿಶ್ಯೂ ಪೇಪರೇ ಬೇಕು ಅಂತ ಏನಿಲ್ಲ, ಡ್ರೈ ಬಟ್ಟೆ ಇರುತ್ತಲ್ಲ ಫಸ್ಟು ಯಾವಾಗಲೂ ಡ್ರೈ ಬಟ್ಟೆಲಿ ಕ್ಲೀನಾಗೆ ಇದು ಮಾಡ್ಕೊಳ್ಳಿ. ನಾವು ಪರ್ಕೆಲೆಲ್ಲ ಗುಡ್ಸೋಕ್ಕಾಗೋದಿಲ್ವಲ್ಲ ಒಳಗಡೆ, ದೇವ್ರ ಮನೆದಲ್ಲ ನಾವು ಹೊರಗಡೆ ಎಲ್ಲ ಗುಡ್ಸಿದ್ದು, ನಾವು ಪರ್ಕೆಲಿ ಯಾವತ್ತೂ ಗುಡ್ಸೋದೇ ಇಲ್ಲ. ಅದು ನಾವು ಬಾತ್ರೂಮ್ ಹತ್ರ ಆಗಲಿ ಎಲ್ಲ ಆಗಲಿ ಎಲ್ಲ ಕಿಕ್ಕ ಇದು ಪರ್ಕೆಲಿ ಮುಟ್ಟಿಸ್ಬಿಟ್ಟಿರ್ತೀವಿ ಅಂದರೆ ದೇವ್ರ ಮನೆ ತೊಗೊಂಡೋಗೋದಿಲ್ಲ. ಡ್ರೈ ಬಟ್ಟೆ ಆಗಲಿ ಇಲ್ಲಾಂದರೆ ಟಿಶ್ಯೂ ಪೇಪರ್ ಇರ್ತಾರಲ್ಲ, ಫಸ್ಟು ಎಲ್ಲದು ಕ್ಲೀನಾಗಿ ಎಲ್ಲ ಕೊಡುಕೊಬಿಟ್ಟು ಕ್ಲೀನಾಗಿ ದೇವ್ರ ಮನೆ ಹತ್ರ ಎಲ್ಲ ಚಿಕ್ಕ ಚಿಕ್ಕ ಧೂಳು ಇರುತ್ತೆ ಎಲ್ಲ ಕೊಡ್ಕೊಂಡು ನಾನು ಆಮೇಲೆ ಒಂದು ಕವರಿಗೆ ಬಾಚ್ಕೊತೀನಿ. ಕವರೇ ಆಗಲಿ ನೀವು ಮರಕ್ಕಾಗಲಿ ಅದಕ್ಕಾರ ಬಾಚ್ಕೊಂಡು ನಾನು ಸೈಡಿಗೆ ಇಟ್ಕೊತೀನಿ. ಆಮೇಲೆ ನೆಕ್ಸ್ಟಿಗೆ ಒಂದು ಬೌಲಲ್ಲಿ ಉಪ್ಪು ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಒಂದು ಸ್ವಲ್ಪ ವಿಮ್ಮು ವಿಮ್ ಹಾಕ್ಕೊತೀನಿ. ವಿಮ್ ಹಾಕೊಂಡ್ರೆ ಯಾಕಂದರೆ ಜಿಡ್ಡೆಲ್ಲ ಇರುತ್ತಲ್ಲ, ಅದು ಎಣ್ಣೆದೆಲ್ಲ ನಾವು ಬತ್ತಿದಾಗಲಿ ಎಣ್ಣೆದಾಗಲಿ ಎಲ್ಲ ಅನುಕಿರುತ್ತೆ ಅಂದ್ಬಿಟ್ಟು ನಾನು ಎಲ್ಲಿ ವಿಮ್ಮೆಲ್ಲ ಹಾಕೊಂಡು ಕ್ಲೀನಾಗಿ ಎಲ್ಲ ಅದನ್ನು ಒರೆಸ್ಕೊತೀನಿ. ಎಷ್ಟು ಚೆನ್ನಾಗಿ ಇದಾಗುತ್ತೆ ಗೊತ್ತಾ, ಕ್ಲೀನ್ ಆಗುತ್ತೆ ಮಾತ್ರ ಚೆನ್ನಾಗಿ. ಅದಕ್ಕೆ ನಾನೆಲ್ಲ ನಾನು ದೇವರಿಗೆ ಅಂತಲೇ ಒಂದು ಬಟ್ಟೆ ಇಟ್ಕೊತೀನಿ, ಆ ಬಟ್ಟೆಲ್ಲ ಕ್ಲೀನಾಗೆಲ್ಲ ಒರೆಸ್ಕೊತೀನಿ. ಹಂಗೇನೆ ಅದರೊಳಗೆ ಬಾಗಿಲು ಒರೆಸ್ಕೊತಾ ಇದ್ದೆ, ಯಾಕೆಂದರೆ ಬಾಗಿಲು ಲಕ್ಷ್ಮಿ ಥರ ಅಲ್ವಾ, ಅಲ್ಲಿಂದ ನಾನು ಲಕ್ಷ್ಮಿ ಬರೋದು ನಮಗೆ. ಅದಕ್ಕೆ ನಾನು ಅದೇ ಬಟ್ಟೆಯಲ್ಲಿ ಕ್ಲೀನಾಗಿ ಬಾಗಿಲೆಲ್ಲ ಅದನ್ನು ಒರೆಸ್ಕೊಂಡೆ. ಆಮೇಲೆಲ್ಲ ಒರೆಸ್ಕೊಂಡು ಎಷ್ಟು ಒಣಗಲಿ ಎಲ್ಲ ಒಳಗಡೆ ಅಂದ್ಬಿಟ್ಟು ನಾನು ಇವಾಗೆಲ್ಲ ಹೊರಗಡೆ ತೆಗ್ದಿಕ್ಕಿದ್ನ ದೇವ್ರದ್ದೆಲ್ಲ ಎಲ್ಲದನ್ನು. ಇವಾಗ ಅದಕ್ಕೊಂದು ಚಿಕ್ಕದೊಂದು ಬಟ್ಟೆ ಇಟ್ಕೊಂಡಿದ್ದೀನಿ, ಕರ್ಚುಪ್ ಥರದ್ದು ವೈಟ್ ಕಲರ್ದು, ಅದನ್ನು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಒರೆಸ್ಕೊತಾ ಇದ್ದೀನಿ. ಆಮೇಲೆ ಬೆಳಗ್ಗೆಗೆ ಬೇಕಾ ನನಗೆ ದೇವ್ರಿಗೆ ಇದು ಗ ಇದು ಅರಿಶಿನ ಕುಂಕುಮ ಇಟ್ಕೊಬೋದು, ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಫಸ್ಟ್ ದೇವ್ರ ಮನೆಯೆಲ್ಲ ಕ್ಲೀನಾಗಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ನಮಗೆ. ಇಲ್ಲ ಅಂದರೆ ಅಯ್ಯೋ ಬೆಳಗ್ಗೆ ಎದ್ದುಬಿಟ್ಟು ನಾವು ದೇವ್ರ ಪಾತ್ರೆ ಬೆಳಕೊಂಡು ಡಿ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಾ ಟೈಮು. ಅದಕ್ಕೇ ಇದನ್ನು ನಾನು ಶುಕ್ರವಾರ ಮಾತ್ರ ಮಾಡಬೇಕು ಅಂದರೆ ಮಾತ್ರ ಈ ಥರ ಮಾಡ್ಕೊತೀನಿ. ಇಲ್ಲ ಅಂದರೆ ಶನಿವಾರದ ವಾರ ದಿವಸ ಇದ್ದರೆ ನಾನು ಶ ಶುಕ್ರವಾರದ ಕಳಸ ತೆಗಿಬಾರ್ದಲ್ವ, ಅದಕ್ಕೆ ಶನಿವಾರನೇ ನಾನು ವಾರ ದಿವಸ ಯಾವಾಗಲೂ ಮಾಡ್ಕೊತೀನಿ. ಇವಾಗ ಮಾಡೋಕ್ಕಾಗಿರ್ಲಿಲ್ವಲ್ಲ ಶನಿವಾರ ಅಂತ ನಾನು ಗುರುವಾರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ಬೆಳಗ್ಗೆನೇ ಶುಕ್ರವಾರ ಬೆಳಗ್ಗೆನೇ ದೀಪ ಹಚ್ಚೋಣ, ಯಾಕೋ ಮನಸ್ಸಿಗೂ ಬೇಜಾರಾಗಿದೆ, ಅದಕ್ಕೇ ಬೆಳಗ್ಗೆನೇ ಎದ್ಬಿಟ್ಟು ನಾನು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಫಸ್ಟ್ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡಿ ಎಲ್ಲ ಆಯಿತು, ಎಲ್ಲ ಫೋಟೋ ಎಲ್ಲ ಒರೆಸ್ಬಿಟ್ಟು ನಾನು ಎಲ್ಲದೂ ತೆಗ್ದು ಒಳಗಡೆ ಇಡ್ತಾಯಿದ್ದೀನಿ. ಎಲ್ಲದನ್ನು ನಿಮಗೆ ಜಾಸ್ತಿ ದೇವರು ದೇವ್ರ ಸಾಮಾನುಗಳ್ನ ಇಟ್ಕೊಳಕ್ಕೆ ಹೋಗಬೇಡಿ. ನಮಗೆ ನಮ್ಮ ಮನೆ ದೇವರು ಮತ್ತು ಫೋಟೋಗಳು ಅಷ್ಟೇ ಸಾಕು. ಹೋಗಿ ಹತ್ರ ಎಲ್ಲ ಫೋಟೋಗಳು ಫೋಟೋಗಳು ತಂದು ತಂದು ಇಟ್ಕೊಂಡ್ರೆ ಫುಲ್ ದೇವ್ರ ಮನೆ ತುಂಬ್ಕೊಂಡು ಹೋಗ್ಬಿಡುತ್ತೆ, ಅವಾಗ ನಮಗೇನೆ ಕಷ್ಟ ಆಗೋದು. ಅದಕ್ಕೆ ನಾನು ಎಲ್ಲೋದ್ರೂ ನಾನು ಜಾಸ್ತಿ ಫೋಟೋಗಳು ತರೋಕ್ಕೆ ಹೋಗೋಲ್ಲ, ಎಷ್ಟು ಬೇಕಷ್ಟೇ ಫೋಟೋಗಳು ತಂದರೆ. ಆಮೇಲೆ ಏನಾದ್ರು ಫೋಟೋ ತಗ್ಗಾಗಿರುತ್ತಲ್ಲ ಅದನ್ನ ನೀವು ಮರದ ಹತ್ರ ಎಲ್ಲಾದರೂ ಇಟ್ಬಿಡಿ. ಮತ್ತು ವೇಸ್ಟ್ ಆಗಿರೋದನ್ನೆಲ್ಲ ಎಲ್ಲಿ ಬೇಕಲ್ಲ ಎಸಿಬೇಡಿ, ತೆಂಗ್ ಮರದ ಹತ್ರ ಆಗಲಿ ಇನ್ನು ದೇವ್ರ ದೇವಸ್ಥಾನ ಹತ್ರ ಹೋಗ್ತಿರಲ್ಲ ಅಲ್ಲೆಲ್ಲಾದರೂ ಇಟ್ಬಿಟ್ಟು ಬನ್ನಿ ಒಂದು ಕವರಲ್ಲಿ ಅಷ್ಟೇ. ನೋಡಿ ಎಲ್ಲ ಆಯಿತು. ನಾನು ಫುಲ್ಲು ದೇವ್ರ ಮನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಡು ಎಲ್ಲ ಎತ್ತಿಟ್ಬಿಟ್ಟು ಬಂದೆ. ಇನ್ನು ಮತ್ತೆ ದೇವ್ರ ಮನೆಗೆ ಹೋಗಂಗಿಲ್ಲ ನಾನು. ಎಲ್ಲ ಇವಾಗ ಇನ್ನೂ ದೇವ್ರ ಪಾತ್ರೆ ಬೆಳಕೊಂಡು ಇನ್ನು ಕೆಲಸ ಮಾಡ್ಕೋಬೇಕು, ಎಷ್ಟೊಂದು ಇನ್ನೂ ಕೆಲಸ ಇದೆ ಎಷ್ಟೊಂದು. ಫಸ್ಟ್ ದೇವ್ರ ಪಾತ್ರೆ ಬೆಳ್ಕೊಳ್ಳೋಣ. ಬೆಳ್ಕೊಬಿಟ್ಟು ನಾನು ಸ್ವಲ್ಪ ಮಾಲ್ಟು ಇದೆ, ಮಾಲ್ಟ್ನ ಏನಾಗಿತ್ತು ಗೊತ್ತಾ, ನಿನ್ನೆ ಮಿಲ್ ಮಾಡಿಸ್ಕೊಬರ್ಕಂದ್ರೆ ಮಾಲ್ಟೆಲ್ಲ ಹುರ್ಕೊಂಡು ನಾನು ದಿನ ರಾಗಿ ಮಾಲ್ಟ್ ಕುಡಿತೀನಲ್ಲ ಬೆಳಗ್ಗೆ ಹೊತ್ತು, ಅದಕ್ಕೇನೆ ಸರಿ ಅಂದ್ಬಿಟ್ಟು ನಾನು ಹುರಿದ್ಬಿಟ್ಟೆಲ್ಲ ಇಟ್ಕೊಂಡೆ. ನೋಡಿದ್ರೆ ಅಲ್ಲಿ ಕ್ಲೋಸೇ ಆಗಿತ್ತು, ಆರು ಗಂಟೆಗೆ ಹೋದೆ ಕ್ಲೋಸ್ ಆಗೋಯ್ತು. ಆಮೇಲೆ ಸರಿ ಇನ್ನೊಂದು ಅಂಗಡಿ ಇತ್ತು, ಅಲ್ಲೊಂದು ಶಾಪ್ ಇದೆ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ಅಲ್ಲಿ ನೋಡಿದ್ರೆ ಅವ್ರು ಮಾಡೋದಿಲ್ಲ, ನಾವು ನಮ್ಮ ಮಿಷಿನಿಗೆ ಅದು ಆಗೋದಿಲ್ಲ, ಅದು ನೀವು ಕಡಲೆ ಬೀಜ ಇದೆಲ್ಲ ಹಾಕಿರ್ತೀರ ಬಾದಾಮಿ ಎಲ್ಲ ಡ್ರೈ ಫ್ರೂಟ್ಸ್ ಅಂತ ಅಂದ್ಬಿಟ್ಟು ಹಾಕಲ್ಲ ಅಂತ ಅಂದರು. ಸರಿ ಬಿಡು ಅಂತ ವಾಪಸ್ ಮತ್ತೆ ತೊಗೊಬಂದೆ. ಮತ್ತೆ ತೊಗೊಬಂದ್ಬಿಟ್ಟು ಮತ್ತೆ ನಾನು ಗುರುವಾರ ಮತ್ತೆ ಸ್ವಲ್ಪ ಬಿಸಿಲಿಗೆಲ್ಲ ಒಣಗಾಕೊಂಡೆ. ಒಣಗಾಕ್ಬಿಟ್ಟು ನಾನು ಸರಿ ಇವಾಗ ಹೋಗಿ ಹಾಕ್ಸ್ಕೊಬರೋಣ ಅಂತ ಅಂದ್ಕೊಂಡು ಫಸ್ಟ್ ದೇವ್ರ ಪಾತ್ರೆ ಬೆಳಗ್ಗೆ ಇಟ್ಬಿಡೋಣ, ಇಟ್ಬಿಟ್ಟು.
ಆಮೇಲೆ ಹೋಗಿ ನಾನು ಮಾಡಿಸ್ಕೊಬರೋಣ ಅಂದ್ಕೊಂಡೆ. ಸದ್ಯ ಹೆಂಗೋ ಅನ್ಕೋತಾ ಇದ್ದೆ, ಅಯ್ಯೋ ದೇವರೇ ಬಾಗ್ಲು ಹಾಕಿರ್ಬಾರ್ದಪ್ಪ, ತೆಗ್ದಿರಲಿ. ನನಗೆ ಮತ್ತೆ ಫೋನ್ ನಂಬರೇ ಇಲ್ಲ ಅವ ಆಂಟಿದು, ಆ ಆಂಟಿ ಫೋನೇ ಇಟ್ಕೊಳೋದಿಲ್ವಂತೆ. ನನಗಂತೂ ಬೇಜಾರು, ನನಗೆ ಅಷ್ಟು ದೂರ ಹೋಗಿರ್ತೀನ, ಮತ್ತೇನಾರ ಕ್ಲೋಸ್ ಏನಾರ ಮಾಡಿಬಿಟ್ರೆ ಮತ್ತೆ ಬೇಜಾರಾಗುತ್ತೆ. ಅದಕ್ಕೇ ಹೆಂಗೋ ಆ ಆಂಟಿ ತೆಗ್ದಿತ್ತು, ಐದು ಐದು ಗಂಟೆಗೆ ತೆಗ್ದಿದ್ರಂತೆ, ಹುಷಾರಿರ್ಲಿಲ್ವಂತ ಅದಕ್ಕೆ ಆ ಆಂಟಿ ಬಾಗಿಲು ತೆಗ್ದಿರಲಿಲ್ಲ. ಅದಕ್ಕೆ ನಾನು ಸರಿ ಇವತ್ತರ ಹೋಗಿ ಮಾಡಿಸ್ಕೊಬರೋಣ ಮಿಲ್ಲು ಅಂತ ಅಂದ್ಕೊಂಡು ಇವಾಗ ಫಸ್ಟ್ ಎಲ್ಲ ಕೆಲಸ ಮಾಡ್ಕೊಳ್ಳೋಣ. ಮಕ್ಕಳು ಇದ್ರಲ್ಲ, ಅವ್ರೂ ಅವ್ರಿಗೂ ಟ್ಯೂಷನಿಗೆ ಕಳ್ಸೋದಿಲ್ಲ ಅವ್ರು. ಅದಕ್ಕೆ ಟೆಸ್ಟ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಶುಕ್ರವಾರದಿಂದ ಸ್ಟಾರ್ಟ್, ಏಳನೇ ತಾರೀಕಿಂದ ಅಂತ ಹೇಳಿದ್ದಾರೆ ಮಂತ್ಲಿ ಟೆಸ್ಟು. ಆಮೇಲೆ ಮತ್ತೆ ಇನ್ನು ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವಾಗಿಂದ ಅವತ್ತು ಓದ್ಕೊತಾ ಇದ್ದರೆ ಎಕ್ಸಾಮ್ಗೆ ಈಸಿ ಆಗುತ್ತೆ, ಇಲ್ಲ ನನಗೆ ಕಷ್ಟ. ಕುತ್ಕೊಂಡು ಅವ್ರಿಗೆ ಓದಿಸೋರ್ಗು ನನಗೆ ಬಿಡೋಕೆ ನನಗೆ ಸಮಾಧಾನ ಇರೋದಿಲ್ಲ. ನನಗೆ ಅವರು ಕಲಿಬೇಕು, ಬರಿಬೇಕು ಅಷ್ಟೇ, ನನಗೆ ಅದೇ ಸಮಾಧಾನ ನನಗೆ. ಇಲ್ಲ ಅಂದರೆ ನನಗೆ ಓದಿಸೋವರೆಗೂ ನನಗೆ ನನಗೂ ನೆಮ್ಮದಿ ಇರಲ್ಲ, ನಾನೇ ಹೋಗಿ ಬರ್ದು ಬಂದುಬಿಡ್ಬೇಕು ಹಂಗೆ ಅನ್ನಿಸ್ತಾ ಇರುತ್ತೆ ಟೆಸ್ಟಲ್ಲಿ. ಅಯ್ಯೋ ಸರಿ ಅಂದ್ಬಿಟ್ಟು ಅವರಿಗೆ ಓದ್ಕೊ ಅಂತ ಹೇಳಿದೆ ನಾನು. ಅದಕ್ಕೆ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡಲ್ಲ, ಕುತ್ಕೊಂಡು ಓದ್ಕೊತಾ ಇದ್ರು. ನನ್ನ ಮಗಂಗೆ ಯಾಕೋ ಪಾಪ ಶೀತ ಥರ ಆಗಿದೆಯೇನೋ, ಗಂಟ್ಲು ಎಂಜಿಲ್ ನುಂಗೋಕ್ಕಾಗ್ತಿಲ್ಲ ಮಮ್ಮಿ ಅಂತ ಅಂದ. ಅದಕ್ಕೆ ಅವನಿಗೆ ಸ್ವಲ್ಪ ಅಮೃತಾಂಜನ ಎಲ್ಲ ಹಚ್ಚಿಬಿಟ್ಟು ಬಿಸಿನೀರೆಲ್ಲ ಕುಡಿಸಿ ನಾನು ಮನಗಿಸಿದ್ದೀನಿ. ಅವನಿಗೊಂದು ಸ್ವಲ್ಪ ಮನ್ಕೊಂಡು ಎದ್ದ ಸ್ವಲ್ಪ ಹೊತ್ತು, ಆಮೇಲೆ ಓದ್ಕೊಳ್ಳಂತೆ ಅಂದ್ಬಿಟ್ಟು ಅಂದಿದ್ದೀನಿ. ಅದಕ್ಕೆ ಮಮ್ಮಿ ಓದ್ಕೊಂಡಿದ್ದೀನಿ ನಾನು, ಟೆಸ್ಟಿಗೆಲ್ಲ ಮ್ಯಾಮು ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾನೆ. ಸರಿ ಬಿಡು ಅಮ್ಮು ನನ್ನ ಮಗಳು ಓದ್ಕೊತಾ ಇದ್ಲು. ಅದಕ್ಕೆ ಸರಿ ನಾನು ಹೋಗಿ ಮಿಲ್ ಮಾಡಿಸ್ಕೊಂಬಂದೆ. ಮಾಡಿಸ್ಕೊಂಬರೋದಕ್ಕೆ ಎಷ್ಟೊತ್ತಾಯಿತು ಗೊತ್ತಾ ಟೈಮು? ನೀವು ಅಂದ್ಬಿಟ್ರೆ ನನಗಂತೂ ಇವತ್ತು ಫುಲ್ಲು ಕಾಲೆಲ್ಲ ನೋವಾಗ್ಬಿಟ್ಟಿತ್ತು ನನಗೆ. ಈ ನೀರು ಇಲ್ದಿದ್ದಕ್ಕೆ ಮನೇಲಿ ಎಲ್ಲ ಕೆಲಸ ಲೇಟ್ ಲೇಟ್ ಆಗಿದ್ದಕ್ಕೂ ಅಪ್ಪ ಇದಂತೂ ಬೇಜಾರಾಗೋಗ್ಬಿಟ್ಟಿದೆ ನನಗೆ ಇವತ್ತಿನ ದಿವಸ ಅಂತೂ. ಆಮೇಲೆ ಸರಿ ಎಲ್ಲ ಪಾ ಇದು ಮಿಲ್ ಮಾಡಿಸ್ಕೊಂಬಂದೆ ಹೋಗಿ. ಅಲ್ಲೂ ಫುಲ್ಲು ರಶ್ಶು ಅಂದರೆ ರಶ್ಶು. ಅಯ್ಯೋ ಅವರು ರಾಗಿ ಗೋಧಿ ಜೋಳ ಎಲ್ಲ ಲೈನಾಗಿ ನಿಂತ್ಕೊಬಿಟ್ಟಿದ್ದಾರೆ. ಆಮೇಲೆ ನಾನು ಸರಿ ಒಂದು ನಾಲ್ಕೈದು ಜನ ಆಯಿತು, ಆದಮೇಲೆ ನಾನು ಮಾಡಿಸ್ಕೊಂಬಿಟ್ಟು ತೊಗೊಂಬಂದೆ. ತರೋಷ್ಟೊತ್ತಿಗೆ ಎಂಟೂವರೆ ಆಗೋಯ್ತು. ನಾನು ಹೋಗಿದ್ದು ಏಳು ಗಂಟೆಗೆ, ಎಂಟೂವರೆ ಆಗೋಯ್ತು ಮನೆ ಬರೋಷ್ಟೊತ್ತಿಗೆ. ಹಂಗೆ ನಾನು ವೀಳ್ಯದೆಲೆ ಎಲ್ಲ ಬೇಕಾಗಿತ್ತು, ವೀಳ್ಯದೆಲೆ ಎಲ್ಲ ಖಾಲಿಯಾಗಿತ್ತು. ಆಮೇಲೆ ನನಗೆ ಹೂವನೂ ಸ್ವಲ್ಪ ಇರಲಿ, ಅದಕ್ಕೆಲ್ಲ ತೊಗೊಂಬಿಟ್ಟು ಹಂಗೆ ಬರೋಣ ಅಂದ್ಬಿಟ್ಟು ತೊಗೊಂಬಿಟ್ಟು ಬಂದೆ. ಬಂದಿದ ತಕ್ಷಣ ಸಾಂಬಾರಿಗೆ ಮಾಡೋಣ ಅಂತ ಹೋದ್ ಮುಳ್ ಅವತ್ತು ಮೊಳಕೆ ಕಡಿದ್ನೆ ಹಾಕಿದ್ದೆಲ್ಲ ಹುರುಳಿಕಾಳು, ಅದೆಲ್ಲ ಮೊಳಕೆ ಬಂದಿತ್ತು, ಎಷ್ಟೆಷ್ಟು ಉದ್ದುದ್ದ ಬಂದಿತ್ತು, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಒಂದೆಸ್ರು ಮಾಡೋಣ ಹುಳಿ ಸಾರು ಅಂತ ಅಂದ್ಕೊಂಡೆ. ನಿಮಗೆ ಗೊತ್ತಿದೆಯಲ್ಲ ಹುಳಿ ಸಾರು ಮಾಮೂಲಿ ಯಾವಾಗಲೂ ನಾನು ಮಸಾಲೆ ಹಾಕ್ಬಿಟ್ಟು ಹುರುಳಿಕಾಳು ಹಾಕಿ ಆಲೂಗಡ್ಡೆ ಬದನೆಕಾಯಿ ಇದ್ದರೆ ಹಾಕ್ಕೊಳ್ಳಿ ಅಷ್ಟೇ. ನಾನು ಏನೂ ಇರಲಿಲ್ಲ ಆಲೂಗಡ್ಡೆ ಬದನೆಕಾಯಿ, ಅದಕ್ಕೆ ಹಂಗೇ ಬರೀ ಹುರುಳಿಕಾಳು ಹಾಕ್ಬಿಟ್ಟು ಹುಳಿ ಸಾರು ಮಾಡ್ತಾಯಿದ್ದೀನಿ. ತೆಂಗಿನಕಾಯಿನೂ ಇರಲಿಲ್ಲ, ಹೆಂಗೋ ಸುಳ್ದಿಟ್ಟಿದ್ದೆ ಒಂದು ತೆಂಗಿನಕಾಯಿ, ಇಲ್ಲಾಂದರೆ ಮತ್ತೆ ತೆಂಗಿನಕಾಯಿ ಸುಳ್ಕೋಬೇಕಾಗಿತ್ತು, ಅದೊಂದು ಕೆಲಸ. ಯಪ್ಪ ಹೆಂಗೋ ತೆಂಗಿನಕಾಯಿ ಅವತ್ತು ಸುಳ್ಕೊಂಡಿದ್ದೆ, ಒಂದು ಮೂರ್ನಾಲ್ಕು ಸುಳ್ಕೊಬಿಡ್ತೀನಿ ಆವಾಗಲೇ, ಮಿಷಿನ್ ಇದೆಯಲ್ಲ ಹೆಂಗೋನು. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ತುರ್ಕೊಬಿಟ್ಟೆ, ಕಾಯಿ ತುರ್ಕೊಬಿಟ್ಟು ಇವಾಗ ಹಂಗೇನೆ ಫ್ರೆಶ್ಶಾಗಿ ಕಾಯಿ ತುರಿದ್ಬಿಟ್ಟು ಇವಾಗ ಬೇಗ ಎಷ್ಟು ಫಾಸ್ಟಾಗಿ ಸಾರು ಮಾಡ್ತಾಯಿದ್ದೀನಿ ಅಂದರೆ ಮಕ್ಳಿಗೆ ಊಟನೂ ಮಾಡಿಸ್ಬೇಕು. ಅವನಿಗೆ ಯಾಕೋ ಸ್ವಲ್ಪ ಇದಾದಂಗೆ ಆಗಿದೆ, ಒಂದು ಸ್ವಲ್ಪ ಇದಂತ ಸುಸ್ತಾದಂಗೆ ಆಗ್ತಿದೆ ಅಂತ ಅಂದ್ನಲ್ಲ, ಅದಕ್ಕೆ ಮುದ್ದೆ ಊಟ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅವನಿಗೂ ಮನ್ಕೊಂಡಿದ್ದಾನೆ, ಆಮೇಲೆ ಎದ್ದೇಳ್ಸೋಣ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಮಾಮೂಲಿ ಟೊಮೊಟೊ ಈರುಳ್ಳಿ ಹಾಕಿ ಬೆಳ್ಳುಳ್ಳಿ ಕಾಯಿ ತುರಿ ಒಂಚೂರು ಶುಂಠಿ ಒಂಚೂರು ಸಾಂಬಾರು ಪುಡಿ ಧನಿಯಾ ಪುಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಸಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ಮಾಮೂಲಿ ಒಗ್ಗರಣೆ ಹಾಕಿ ಒಂದು ಕುಕ್ಕರಿನಿ ತಪ್ಪಲಿ ತಪ್ಪಲಿ ಹಾಕೋದು, ನಾನು ಕುಕ್ಕರಲ್ಲಿ ಯಾವಾಗಲೂ ಮಾಡೋದು. ಕುಕ್ಕರಲ್ಲಿ ಒಂದು ಒಂದು ಎರಡು ಮೂರು ಸ್ಪೂನ್ ಆಯಿಲ್ ಹಾಕಿ ಬೆಳ್ಳುಳ್ಳಿ ಸಾಸಿವೆ ಕರಿಬೇವು ಹಾಕ್ಬಿಟ್ಟು ಚಿಟಪಟ ಆದಮೇಲೆ ಕಾಳನ್ನ ಹಾಕಿ ಎಣ್ಣೆೊಳಗೆ ಹುರ್ಕೊಬಿಟ್ಟು ಆಮೇಲೆ ಮಸಾಲೆ ಹಾಕಿ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಉಪ್ಪೆಲ್ಲ ಹಾಕಿ ಹುಣ್ಸೆಹಣ್ಣು ಹುಳಿ ಬೇಕಾದ್ರೆ ಲಾಸ್ಟಿಗೆ ಕುದಿಬೇಕಾದ್ರೆ ಹುಣ್ಸೆಹಣ್ಣು ಹುಳಿ ಬಿಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಬೇಕಾದ್ರೆ ನಾನು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈ ಬಸ್ಸಾರನ್ನ ಎಲ್ಲಿ ಮಾಡೋಕ್ಕೋಗೋಣ ಇವಾಗ ನಾನೆಲ್ಲ ಇದು ಅದಕ್ಕೆ ಅದನ್ನು ಕೂಗಿಸ್ಕೊಳೋದು ಒಂದು ಇದೊಂದು ಸಪ್ರೇಟ್ ಸಪ್ರೇಟ್ ಮಾಡೋಕ್ಕಾಗಲ್ಲ, ಟೈಮು ಆಗೋಗಿತ್ತಂತ ಹುಳಿ ಸಾರು ಹಂಗೆ ಮಾಡ್ಕೊಬಿಟ್ಟೆ. ಮಾಡಿಬಿಟ್ಟು ನಾನು ಸರಿ ಪಾತ್ರೆ ದಬಾಕೋಣ ಅಂದ್ಬಿಟ್ಟು ಎಲ್ಲದನ್ನು ತೊಳೆದಿದ್ನಲ್ಲ, ಇವಾಗ ತಾನೇ ಸಂಜೆ ತೊಳೆದ್ರೆ ನೀರು ಸೋರಿರೋದಿಲ್ಲ, ಅದಕ್ಕೆ ನಾನು ನೀರೆಲ್ಲ ಸೋರ್ಕೊಂಡ್ಲಿ ಆಮೇಲೆ ನಾನು ದಬಾಕೋಣ ಅಂತ ಇವಾಗ ಹೆಂಗೋ ಸಾರು ಈ ಕಡೆ ಇಟ್ಟಿದ್ನಲ್ಲ, ಆ ಕಡೆ ಅನ್ನಕ್ಕೂ ಇಟ್ಟಿದ್ದೆ, ಅದಕ್ಕೆ ಪಾತ್ರೆನೆಲ್ಲ ದಬಾಕೊಂಬಿಟ್ಟೆ. ದಬಾಕ್ಬಿಟ್ಟು ಇವಾಗ ಪಾತ್ರೆನಿಲ್ಲ ನೋಡಿ, ಇವಾಗ ಲಂಚ್ ಬಾಕ್ಸ್ ಅಷ್ಟೇ ಮಕ್ಳದೆಲ್ಲ ಇತ್ತಲ್ಲ, ಆ ಲಂಚ್ ಬಾಕ್ಸ್ ಮಾತ್ರನೇ ಬ್ಯಾಗಿನ ತಕ್ಕೊಳ್ತಾ ಅದು ಮರ್ತೋಗ್ಬಿಟ್ಟಿದ್ದೆ ನಾನು ಸಂಜೆ ಇದು ಬಂದಾಗ ತೊಳೆಯೋದು. ಇವಾಗ ನಾನು ಸರಿ ಬಾಕ್ಸೆಲ್ಲ ನೋಡಿದ್ನಲ್ಲ, ನನ್ನ ಮಗಳು ತಂದು ಹಾಕಿದ್ಲು ಮಮ್ಮಿ ಅಂತ ಅಂದ್ಬಿಟ್ಟು ನಾನು ಅವಳು ನಾನು ಮೆಣ್ಸಿನ್ಕಾಯಿ ತೊಗೊಬಂದಿದ್ದೀನಿ, ಅದಕ್ಕೆ ಸೋಸ್ತಾ ಇದ್ಲಲ್ಲ ಅದನ್ನು ಮಾತಾಡ್ಕೊಂಡು ಮಾತಾಡ್ಕೊಂಡು ಇಬ್ಬರೂ ಸೋಸ್ಕೊತಾ ಇದ್ವಿ. ಮುದುಕಿ ಥರ ಮಾತಾಡ್ತಾ ಇರ್ತಾಳೆ ಏನೇನೋ ವಟ ವಟ ಅಂತ. ಅವನು ಇವಾಗ ಎದ್ದ, ಅವನಿಗೂ ಪಾಪ ಯಾಕೋ ಒಂದು ಸ್ವಲ್ಪ ಗಂಟ್ಲೆಲ್ಲ ನೋವು ಅಂತಿದ್ನಲ್ಲ ನೋಡಿ, ಕೂದಲೆಲ್ಲ ಗೆದ್ರಕಣಂಗಾಗ್ಬಿಟ್ಟೈತೆ, ಫುಲ್ಲು ಬೆವ್ತು ಹೋಗ್ಬಿಟ್ಟಿದ್ದಾನೆ ಹಂಗೇನೆ. ಸರಿ ಅವನಿಗೂ ಅವನು ಓದ್ಕೊಂಡ ಸ್ವಲ್ಪ ಹೊತ್ತು, ಸರಿ ಅಮ್ಮ ಸ್ವಲ್ಪ ಸರಿಯಾಗಿದೆ ಅಂತ ಅಂದ. ಸ್ವಲ್ಪ ಚೆನ್ನಾಗಿ ಬಿಸಿನೀರು ಕುಡಿಸ್ತೀನಿ, ಅವಾಗ ಸ್ವಲ್ಪ ಅದು ಶೀತ ಥರ ಆಗಿದೆಯಲ್ಲ, ಎಂಜಿಲ್ ನುಂಗಕ್ಕಾಗ್ತಿಲ್ಲ, ಗಂಟ್ಲೆಲ್ಲ ನೋವಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಓದ್ಕೊಂಡ. ಅದಕ್ಕೆ ಓದ್ಕೊಂಡೆಲ್ಲ ಆಯಿತು, ಎಲ್ಲ ಬರ್ದ. ಮಮ್ಮಿ ಓದ್ಕೊಂಡಿದ್ದೀನಿ ಅಂತ ಅಂದ್ನಲ್ಲ, ಅದಕ್ಕೆಲ್ಲ ಬರ್ದಿದ್ದ. ಆಮೇಲೆ ನಾನು ಸರಿ ಊಟ ಎಲ್ಲ ಮಾಡಿಸ್ಬಿಡೋಣ ಅಂತ ಮುದ್ದೆ ಮಾಡಿ ಬಿಸಿ ಬಿಸಿದು ಊಟ ಎಲ್ಲ ಮಾಡಿಸ್ದೆ. ಅವ್ರು ಆಟ್ ಬಾಕ್ಸಿಗೆ ಇಟ್ಟಿದ್ದೆ, ನಮ್ಮ ಮನೇಲಿ ಬರೋದು ಲೇಟು ಅಂದರು. ಅದಕ್ಕೆ ಆಟ್ ಬಾಕ್ಸಲ್ಲೆಲ್ಲ ಹಾಕ್ಬಿಟ್ಟು ನಾನು ಎತ್ತಿಕ್ತೆ. ಇವಾಗ ನಾನು ಸರಿ ಅವರೆಲ್ಲರಿಗೂ ಊಟ ಮಾಡಿಸಿ ಅವರು ಮನ್ಕೊ ಮನ್ಕೊಂಡ್ರು. ಅದಕ್ಕೆ ಮನ್ಕೊಂಡ್ಬಿಟ್ಟು ಮನಗ್ಸಿದ್ದೀನಿ ಇಬ್ಬರೂ. ಅದಕ್ಕೆ ನಾನು ಮನೆಯೆಲ್ಲ ಒರೆಸ್ಕೊಂಡು ಅಂದ್ಬಿಟ್ಟು ಫಸ್ಟ್ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ನನಗೆ ಫಸ್ಟು ಇದು ಸಮಾಧಾನ. ನನಗೆ ಫಸ್ಟ್ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ನಾನೆಲ್ಲ ಕಸ ಎಲ್ಲ ಗುಡಿಸ್ಕೊಂಡೆ ಕ್ಲೀನಾಗಿ. ಎಲ್ಲದನ್ನು ಏನೇನು ಚಿಕ್ಕ ಚಿಕ್ಕ ಪುಟ್ಟದಿರುತ್ತಲ್ಲ ಬಟ್ಟೆದಾಗಲಿ ಅದು ಇದು ಮ್ಯಾಟೆಲ್ಲ ಕೊಡ್ಕೊಂಡೆಲ್ಲ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಒರೆಸ್ಕೊತಾ ಇದ್ದೀನಿ, ಮಾಪ್ ಮಾಡ್ಕೊತಾ ಇದ್ದೀನಿ. ಯಪ್ಪ ಮನೆಯೆಲ್ಲ ಒರ್ಸೋಷ್ಟೊತ್ತಿಗೆ ಎಷ್ಟೊತ್ತಾಗೋಗುತ್ತೆ ಗೊತ್ತಾ ಟೈಮು. ಸ್ವಲ್ಪ ಡಬಲ್ ಬೆಡ್ರೂಮ್ ಅಲ್ವಾ, ಒಂಚೂರು ದೊಡ್ಡದು, ಅದಕ್ಕೆ ಅಡುಗೆ ಮನೆಯೆಲ್ಲ ಸ್ವಲ್ಪ ಇದಾಗೋಗಿತ್ತು, ಒಂಥರ ಜಿಡ್ ಜಿಡ್ ಥರ ಆಗಿತ್ತು. ಅದಕ್ಕೆ ಎರಡೆರಡು ಸಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೆ. ಅದು ಇದು ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ನೋಡಿ ಇವಾಗೆಲ್ಲ ಒರೆಸ್ಕೊತಾ ಇದ್ದೀನಿ.
It helps the speaker lead his audience into the scene he describes by creating an imaginary picture. Usually it's something that moves.
Character. So then, why?
ಹಾಗೇನೆ ಹ್ಯಾಂಡ್ ವಾಶಿಗೂ ಸ್ವಲ್ಪ ಹಾರ್ಪಿಕ್ಕೆಲ್ಲ ಹಾಕ್ಬಿಟ್ಟಿದ್ದೆ ಹಂಗೇನೆ. ಇವಾಗ ಅದಕ್ಕೆ ಹ್ಯಾಂಡ್ ವಾಶ್ ಎಲ್ಲ ಕ್ಲೀನಾಗಿ ಹಂಗೆ ತೊಳ್ಕೊಂಡೆಲ್ಲ ತೊಳೆದ್ಬಿಟ್ಟು ಎಲ್ಲ ಸ್ಪಾಂಜ್ ಇರುತ್ತಲ್ಲ ಅದ್ರಲ್ಲಿ ಕ್ಲೀನಾಗಿ ಎಲ್ಲದನ್ನು ಒರೆಸ್ಕೊಂಡೆ. ಒರೆಸ್ಕೊಬಿಟ್ಟು ಫೈನಲಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ಫ್ಯಾನೆಲ್ಲ ಹಾಕಿದ್ನೆಲ್ಲ ಒಣಗೋಗ್ಬಿಟ್ಟಿತ್ತು. ಟೈಮು ಆಗೋಯ್ತು ಆವಾಗಲೇ ಟೈಮು. ಆವಾಗಲೇ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿ ಬಂದಿತ್ತು. ನೋಡಿ, ಹನ್ನೊಂದು ಗಂಟೆ ಆಗೋಯ್ತು ಟೈಮು. ಹಂಗೆ ಹಿಂಗೆ ಇವಾಗ ನಾನು ಇನ್ನೂ ಬಿಸಿನೀರೆಲ್ಲ ಕುಡಿಬೇಕು. ಕುಡಿದ್ಬಿಟ್ಟು ನಾನೆಲ್ಲ ಮಾಡೋಷ್ಟಕ್ಕೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಗೋಗುತ್ತೆ. ನೋಡಿ, ಎಲ್ಲ ಆಯ್ತು. ಅದಕ್ಕೆ ಲೈಟೆಲ್ಲ ಆಫ್ ಮಾಡಿ ಫ್ಯಾನೆಲ್ಲ ಆಫ್ ಮಾಡ್ಕೊಂಡು ಅವರೆಲ್ಲ ಮನ್ಕೊಂಡಿದ್ರು. ಸೊ ಬಿಸಿನೀರು ಕಾಯ್ಸ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬಿಸಿನೀರು ಕುಡಿತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Good night, bye.